ಹರ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಈ ಕ್ಷೇತ್ರಾಧಿಪತಿಯಾದಂಥ ಮಲ್ಲಿಕಾರ್ಜುನನನ್ನು ಹಾಗೂ ಜಯ ಹನುಮಾನ ದೇವರನ್ನು ಪ್ರಥಮ ಬಾರಿಗೆ ವಂದಿಸಿ ತಮ್ಮೆಲ್ಲರ ಒಂದು ಅಂತರಾತ್ಮದಲ್ಲಿ ಅಡಗಿರುವಂತಹ ಮಹಾಜ್ಯೋತಿಗೆ ಶರಣು ಶರಣಾರ್ಥಿಗಳು. ಇವತ್ತ ಈ ಸನ್ಮಾನವನ್ನು ಸ್ವೀಕರಿಸಿ ನನಗೊಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಂದು ನಾನು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಗ್ರಾಮದೊಳಗ ನಮ್ಮ ವೈಜನಾಥ್ ಪಂಡ್ರಗಿಯವರ ಒಂದು ನೇತೃತ್ವದಲ್ಲಿ ಏನು ಗುಡಿ ಗೋಪುರಗಳ ಗುಡಿಯ ಗೋಪುರ ನಿರ್ಮಾಣ ಮಾಡ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೇವಿ. ಪ್ರಾರಂಭ ಮಾಡುವಾಗೆ ನಾವು ಮೊದಲೇ ಒಂದು ತೀರ್ಮಾನ ತಗೊಂಡಿದ್ದೆವು. ಏನಂತ, ನಮ್ಮ ಯಾರಿಗೂ ಶಾಲು ಸನ್ಮಾನ ಯಾವುದು ಏನಪ್ಪಾ ಅಂದ್ರೆ ದೊಡ್ಡಸ್ತಿಕೆ ಒಂದು ಹಂತಕ್ಕೆ ನಾವು ಯಾರೂ ಹೋಗೋದು ಬೇಡ. ನಾವೇನ್ ದುಡಿಲಿಕ್ಕಾಗಿ ಹುಟ್ಟಿ ಬಂದೀವಿ, ದುಡಿಯಮಿ. ಅದಕ್ಕೆ ಏನಪ್ಪಾ ಅಂದ್ರೆ ದೇವ್ರು ಏನ್ ಕೊಡ್ತಾನ ಅದನ್ನೇ ನಾವು ಸ್ವೀಕಾರ ಮಾಡಮ ಅಂತೇಳಿ ಒಂದು ನಿರ್ಧಾರ ಮಾಡಿದೆವು. ಆದ್ರೆ ಇವತ್ತ ನಮ್ಮ ಸಂತೋಷ್ ಪಾಟೀಲ್ರು ಅವರು ಒಂದು ಅನಿವಾರ್ಯತೆಗಾಗಿ ನಾವು ಈ ಸನ್ಮಾನವನ್ನು ಸ್ವೀಕರಿಸಬೇಕಾಯ್ತು. ಯಾಕಂದ್ರೆ ಅವರು ಕರೆದು ನಮ್ಮನ್ನು ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಸನ್ಮಾನ ಮಾಡ್ಲಿಕ್ಕತ್ತಾರ ಅಂದ್ರೆ ಅವ್ರ ಸನ್ಮಾನ ನಾವು ತಿರಸ್ಕಾರ ಮಾಡಬಾರ್ದು, ಅವ್ರ ಮನ್ಸಿಗೆ ನೋವಾಗ್ತದ, ಅವರಂತೆ ಕೊಡಂತ ದಾನಿಗಳ ಮನಸ್ಸಿಗೆ ನೋವಾಗ್ತದ ಅಂತ ತಿಳ್ಕೊಂಡು ನಾವು ಇವತ್ತು ಈ ಸನ್ಮಾನವನ್ನು ಸ್ವೀಕಾರ ಮಾಡಿದ್ದೇವೆ. ಇನ್ನ ನಾವ್ಯಾರೂ ದೊಡ್ಡ ಸ್ಥಿತಿಗಾಗಿ ಇಲ್ಲಿ ಈ ಸನ್ಮಾನವನ್ನು ನಾವು ಸ್ವೀಕಾರ ಮಾಡಿಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತ ಒಂದು ಗಾದೆ ಮಾತದ. ಸಂತೋಷ್ ಪಾಟೀಲ್ರು ವಯಸ್ಸಿನಲ್ಲಿ ಚಿಕ್ಕವರು, ಆದರೆ ಅವರ ವಿಚಾರಧಾರೆಗಳು ಬಹಳ ದೊಡ್ಡದು. ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗ್ಯದ. ಅನುಭಾವಿಗಳು ಒಂದು ಮಾತು ಹೇಳ್ಯಾರ, ಸಿರಿವಂದ ಕಾಲಕ್ಕೆ ಕರೆದು ದಾನವ ಮಾಡು, ಕೈಲಾಸವಕ್ಕೂ ಕೈಲಾಸ ನೆರಮನೆಯವಕ್ಕೂ ಭಿನ್ನಾಣವಕ್ಕೂ ಸರ್ವಜ್ಞ ಅಂತೇಳಿ. ಯಾವಾಗ ನಮ್ಮ ದೇವರು ಕೊಡ್ತಾನ, ಕೊಟ್ಟ ಕಾಲಕ್ಕೆ ಇಂತಿಷ್ಟು ದಾನ ಮಾಡಬೇಕಂತ ಅನುಭಾವಿಗಳು ಹೇಳ್ಯಾರ. ಮಾತು ಸರ್ವಜ್ಞ ಹೇಳ್ಯಾನ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತನಬೇಡ ಸರ್ವಜ್ಞ ಅಂತೇಳಿ ಅವನೊಂದು ಮಾತು ಹೇಳ್ಯಾನ. ಇವತ್ತು ನಾವು ಯಾರಿಗೆ ದಾನ ಕೊಟ್ಟೆವು, ಕಷ್ಟದೊಳಗಿದ್ದವರಿಗೆ ಸಹಾಯ ಮಾಡದೆವು ಅಂದ್ರೆ ಅದನ್ನ ಕೈಯಿಂದ ದಾನ ಕೊಟ್ರೆ ಅದು ಹೋಯ್ತಂತ ತಿಳ್ಕೊಬಾರ್ದು ನಾವು. ಅದು ನಮ್ಮ ಮುಂದಿನ ಜೀವನದಲ್ಲಿ ಕಟ್ಟಿಟ್ಟ ಬುತ್ತಿ ಬುತ್ತಿ ಇದ್ದಂಗ. ಯಾವಾಗ ನಾವು ಒಂದು ಗಂಟೆ ಬುತ್ತಿ ಕಟ್ಕೊಂಡು ಹೋಗ್ತೇವು, ಅದು ನಡು ದಾರಿಯಾಗ ಎಲ್ಲಿ ಹಸಿವೆ ಆಗ್ತದ, ಅಲ್ಲಿ ನಮ್ಗೆ ಊಟ ಮಾಡ್ಲಿಕ್ಕೆ ನಮ್ ಸ್ವತಂತ್ರ ಇರ್ತದೆ, ಯಾರಿಗೂ ಕೈ ಚಾಚಿ ಕೇಳಲಿಕ್ಕಲ್ಲಿ ಅವಕಾಶ ಇರಂಗಿಲ್ಲ. ಹಂಗ ನಾವು ದಾನ ಕೊಟ್ಟಿದ್ದು ದೇವ್ರು ನಮಗೇನಪ್ಪ ಅಂದ್ರೆ ಹೊಳ್ಳಿ ಅದನ್ನು ಕೊಡೇ ಕೊಡ್ತಾನ, ಅವ ಇಟ್ಕೊಂಬಂಗಿಲ್ಲ. ಅದಕ್ಕಾಗಿ ಯಾವಾಗ ನಮ್ಮ ಸಂತೋಷ ಗೌಡ್ರು ಸಣ್ಣ ವಯಸ್ಸಿನೊಳಗಿಂತ ದೊಡ್ಡ ವಿಚಾರ ಇಟ್ಕೊಂಡ್ರಂದ್ರ ಇವತ್ತು ನಾವು ಎಷ್ಟು ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ರು ಕಡಿಮೆ. ನಾವು ನಮಗೇನಪ್ಪ ಅಂದ್ರೆ ಇದು ಒಂದು ಕೆಲಸ ವಹಿಸ್ಕೊಟ್ರು, ಏನೋಪ್ಪ ಸತ್ಕಾರ್ಯದ ಅಂತೇಳಿ ನಾವು ಮಾಡಿದೆವು. ಎಲ್ಲರೂ ನಿಂತು ಮಾಡಿದಾಗ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ಬೇಕಂತೇಳಿ ನಾವು ಒಂದು ಅವ್ರಿಗೆ ಶಾಲು ಸನ್ಮಾನ ಮಾಡಿದೆವು. ಬಹುತೇಕ ಆ ಶಾಲು ಆ ಹೂವಿನ ಹಾರ ನಾವು ಹಾಕಿದಂಥದ್ದು ಅವ್ರಿಗೆ ವಜ್ಜಾಗ್ಯದ. ಇವತ್ತೇನು ನಮಗೆ ಇಷ್ಟೊಂದು ಶಾಲಚ್ಚಿ ಸನ್ಮಾನ ಮಾಡ್ಯಾರ, ಇದು ಅಷ್ಟೊಂದು ಹಗುರಿಲ್ಲ, ಇದು ಬಹಳ ವಜ್ಜದ. ನಾವು ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಅವ್ರು ಹಂಗೆ ಕೊಡೋರು ಕೊಡ್ತಾ ಇರ್ತಾರೆ ಪಾಟೀಲ್ರ ಮನ್ತಂದವರು. ನಾವು ಹಂಗೆ ದುಡಿಯಂಗೆ ದುಡಿದು ಸತ್ಕಾರ್ಯಗಳು ಮಾಡ್ಲೇಬೇಕಿದ್ರ ಅರ್ಥ. ಈಗ ನಮ್ಮ ವೈಜನಾಥ್ ಪಂಡ್ರಿಗೆ ಅವರು ಸಾಕಷ್ಟು ಸಂಕಲ್ಪಗಳು ಇಟ್ಕೊಂಡಿದ್ದಾರೆ. ನೀವು ಅದು ಮಾಡ್ಬೇಕು, ಇದು ಮಾಡ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು, ಬಹಳಷ್ಟು ಅವರು ಸಂಕಲ್ಪಗಳು ಮಾಡ್ಯಾರ ನಮ್ಮ ಎಲ್ಲರನ್ನು ಕೂಡಿಕೊಂಡು. ಅದಕ್ಕೆ ನೀವು ಹಂಗೆ ಕೊಡೋಂಗ ಕೊಡೋರು ಕೊಡ್ಬೇಕು, ನಾವು ಹಂಗೆ ದುಡಿದು ಮಾಡಂಗ್ ಮಾಡ್ತೀವಿ. ಅದಕ್ಕೆ ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ನಮಗ ಈ ಸತ್ಕಾರ್ಯಗಳಿಗಾಗಿ ಸಂತೋಷ್ ಪಾಟೀಲ್ರಂತೆ ಅನೇಕರು ಏನಪ್ಪಾ ಅಂದ್ರೆ ಬಹಳಷ್ಟು ದೇಣಿಗೆಗಳನ್ನು ಕೊಟ್ಟಿರಿ. ಗೋಪುರ ಕಟ್ಲಿಕ್ಕೆ ಕೊಟ್ಟಿರಿ, ಈ ಗುಡಿ ಕಟ್ಲಿಕ್ಕೆ ಕೊಟ್ಟಿರಿ, ಅಲ್ಲಿ ಖಾಂಡ್ ಮಾಡ್ಲಿಕ್ಕೆ ಕೊಟ್ಟಿರಿ, ಇಲ್ಲಿ ಖಾಂಡ್ ಮಾಡ್ಲಿಕ್ಕೆ ಕೊಟ್ಟಿರಿ. ಟೋಟಲಿ ಒಳಗ ನಾವೇನಪ್ಪಾ ಅಂದ್ರೆ ಇವತ್ತ ಗ್ರಾಮದ ಪರವಾಗಿ, ನಮ್ಮ ಪರವಾಗಿ ಆ ಕೊಟ್ಟಂತ ದೇಣಿಗೆದಾರರಿಗೆ ಎಲ್ಲರಿಗೆ ಏನಪ್ಪಾ ಅಂದ್ರೆ ಅಭಿನಂದನೆಗಳನ್ನು ಸಲ್ಲಿಸಿ ನನಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ ಎಲ್ಲ ದೇಣಿಗೆದಾರರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.